ನಮಸ್ಕಾರ, ನಾನು ಎಲ್ಲ ಕಲಾವಿದರು ಶ್ರೀಕಾಂತ್ ಬಿಲ್ಕೇರಿ. ಭಾಗ 2ನ್ನ ಮತ್ತೆ ಮುಂದುವರಿಸ್ತೀನಿ. ಲೋಲಮ್ಮನವರು ಇದ್ದಾರೆ. ಭಾಗ 1ರಲ್ಲಿ ಅವ್ರು ಹೇಳಿದರು ಎಷ್ಟು ಜನ ರಂಗಭೂಮಿನಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಅಂತ. ಈ ಕಲಾ ಪ್ರಪಂಚ ಅನ್ನೋದೇ ಹೇಗೆ, ಒಂದು ತಂದೆ ತಾಯಿಗಳ ಅದ್ಭುತ ಕಲಾವಿದರು ಇರ್ಬೋದು, ಮಕ್ಕಳಿಗೆ ಆ ಒಂದು ಕಲೆ ಬರಲಿಕ್ಕಿಲ್ಲ, ಆ ಮಟ್ಟದ ಒಂದು ಕಲೆ ಇರಲಿಕ್ಕಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಮಕ್ಕಳೇ ದೊಡ್ಡ ಮಟ್ಟದ ಹೆಸರು ಮಾಡಿರ್ತಾರೆ, ಆದ್ರೆ ಆ ಹೆಸರು ಆ ತಂದೆ ತಾಯಿಗಳಿಗೂ ಕೂಡ ಇರಲ್ಲ. ಇವತ್ತಿಗೂ ಕೂಡ ತಾವು ಗುರುತಿಸ್ತೀರಿ ಶ್ಯಾಮ್ ಅವ್ರನ್ನ, ಹೊಡಿತೇನೋ ಒಂದು ಗಜ್ಜು ಶಿರ ಉಪ್ಪಿಟ್ಟು, ಅದೇ ಬಸ್ ಹಮಾರ ಶ್ಯಾಮ್ ಕ್ಯಾಸೆಟ್ ಬಂದಿದ್ದನ್ನು ಆ ಮಟ್ಟದ ಹೆಸರು ಅವ್ರಿಗೆ ಸಿಕ್ತು. ಆದ್ರೆ ಆರ್ಥಿಕವಾಗಿ ಸಬಲರ ಆದ್ರ ಅಂದ್ರೆ ಮತ್ತೂ ಇಲ್ಲ. ಲೋಲಮ್ನವರು ಈಗ ಮತ್ತೊಂದು ಮುಂದೆ ಭಾಗ 2ನ್ನ ಮತ್ತೆ ಮುಂದುವರಿಸ್ತೀನಿ. ನಿಮ್ಮ ಅಪ್ಪಾರದಿಂದ ಹೇಳ್ಕೊಂತ ಬಂದ್ವಿ. ನಿಮ್ಮ ಅಪ್ಪಾರ, ನಿಮ್ಮ ಚಿಕ್ಕಪ್ಪಾರು, ನಿಮ್ಮ ದೊಡ್ಡಪ್ಪಾರು ಯಾರಾದ್ರೂ ಇದ್ರ?
ಯಾರು ಇಲ್ಲ ಸರ್.
ಅವ್ರಿಗೆ ಯಾರಿಲ್ಲ?
ಇಲ್ಲ.
ಒಬ್ರೇ?
ಹ್ಞೂ ರೀ.
ಒಬ್ರೇ. ಅಂದಂಗ ನಿಮ್ಗೆ ಸಣ್ಣ ವಯಸ್ಸಿನಿಂದ ಇದು ರಂಗಭೂಮಿನಂತ ಬೆಳೆದು ಬಂದೈತಿ.
6 ವರ್ಷದಿಂದ ನಾನು ಬಾಲ್ಪಾಠ ಮಾಡ್ಕೊಂಡು ಬಂದಿದ್ದೀನಿ.
ಬಾಲಪಾತ್ರ ಮಾಡ್ಕೊಂತ ಬಂದ. ಎಲ್ಲಿವರೆಗೂ ಓದಿದ್ರಿ ಅಮ್ಮ?
ಏನಿಲ್ಲ, 1ನೇ ಕ್ಲಾಸ್ ಓದಿದ್ದೀನಿ.
1ನೇ ಕ್ಲಾಸು.
ಬಡತನ ಪರಿಸ್ಥಿತಿ, ನಮ್ಮ ತಾಯಿ ನಮ್ಮನ್ನ
ಮತ್ತೆ ಅಲ್ಲ ರೀ, 7 ಜನ ಮಕ್ಕಳನ್ನ ಸಲುವುದು ಅಂದ್ರೆ ಸುಮ್ಮನೆ ಮಾತಲ್ಲ.
ಆಗಿಂದ ಸಂಬಳನೂ ಅಷ್ಟಕ್ಕಷ್ಟೇ ಸರ್.
ಹ್ಞೂ ರೀ.
ಅದ ಒಂದ್ ಹೊತ್ತು ಗಂಜಿ, ಒಂದ್ ಹೊತ್ತು ಅನ್ನ ತಿಂದು ನಮ್ಮ ತಾಯಿ ನಮ್ಮನ್ನ ಜೋಪಾನ ಮಾಡಿದ.
ಮಾಡಿದ್ರು. ಇಷ್ಟೆಲ್ಲ ಕಲಾವಿದರನ್ನ ರಂಗಭೂಮಿಗೂ ಕೂಡ ಕೊಟ್ರು. ಯಾಕಮ್ಮ ಅಳತೀರಿ? ಏನ ನೆನಪಾಗುತ್ತೆ? ಯಾಕೆ ಅಳಬೇಕು? ಅಳಬೇಕು ಅಂತ ಯಾಕೆ ಅನಿಸ್ತು?
ಬಡತನ ರೀ. ನಮ್ಮನ್ನ ಒಂದಿಷ್ಟು ಆಗ ಫ್ರೀ ಇತ್ತು ಗೌರ್ಮೆಂಟ್ ಸ್ಕೂಲ್, ಒಂದು 7ನೇ ಕ್ಲಾಸ್ ಮಟ್ಟ ಕಲ್ತಿದ್ರೆ ನಮಗೇನೋ ಒಂದು ಗೌರ್ಮೆಂಟ್ನಿಂದ ನೌಕರಿ ಸಿಗ್ತಿತ್ತು. ಈಗ ನಿವೃತ್ತಿ ಹೊಂದಿದ್ರು. ನಮ್ಮ ಮಕ್ಕಳು ಅನ್ಫಡ್ ಆಗಿಬಿಟ್ಟು ನಮ್ಮ ಮಕ್ಕಳು ನಾವು ಓದಿಸೋದಾಗಲಿಲ್ಲ. ನನ್ನ ಗಂಡು ಮಕ್ಕಳು, ನನ್ನ ಹೆಣ್ಮಕ್ಳು ಎಲ್ಲರೂ ಅನ್ಫಡ್, ಯಾರು ಸ್ಕೂಲ್ ಮೆಟ್ಲು ಹತ್ತಿಲ್ಲ ಸರ್.
ಹತ್ತಲಿಲ್ಲ. ಸರ್ಕಾರ ಇವತ್ತು ಸಾಕಷ್ಟು ಯೋಜನೆಗಳನ್ನ ಹಾಕಿ ಶಿಕ್ಷಣಕ್ಕೆ ಸಾಕಷ್ಟು ಒತ್ತು ಕೊಟ್ಟು, ಇವತ್ತು ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟಷ್ಟು ಅವತ್ತಿನ ಕಾಲಕ್ಕೆ ಒತ್ತು ಕೊಟ್ಟಿದ್ರೆ ಇವತ್ತು ಅಮ್ಮ ಈ ರೀತಿ ಅಳುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನನ್ನ ಮಕ್ಕಳು ಅನ್ಪಡಾದ್ರು, ನಾವು ಅನ್ಪಡಾದ್ವಿ, ನಮ್ಮ ಅಕ್ಕಂಗಿರೆಲ್ಲ ಅನ್ಪಡಾದ್ರು, ಇಂಥ ಒಂದು ಜೀವನ ನಾವು ಬದುಕೋದಕ್ಕೆ ಸಲುವಾಗಿ ಅಂತಂದು ಈ ಇಳಿ ವಯಸ್ಸಿನಲ್ಲಿ ಆ ತಾಯಿ ಕಣ್ಣೀರು ಹಾಕ್ತಾರೆ. ನಿಜಕ್ಕೂ ಇದೊಂದು ನೋವಿನ ಸಂಗತಿ. ಕಲಾ ಪ್ರಪಂಚಕ್ಕೆ ಇಷ್ಟೊಂದು ಇಡೀ ವಂಶ ಪಾರಂಪರ್ಯವಾಗಿ ದುಡಿದ್ರು, ಕಲೆಯಿಂದ ಹೆಸರು ಬಂತೆ ವಿನಃ ಏನೋ ತಾತ್ಕಾಲಿಕ ಹೊಟ್ಟೆ ತುಂಬಿತು, ಆದ್ರೆ ಬದುಕನ್ನು ಕಟ್ಕೊಳಕ್ ಆಗ್ಲಿಲ್ಲ. ಎಲ್ಲೋ ಒಂದು ಮನೆ ಕಟ್ಕೊಂಡು ಎಲ್ಲೋ ಒಂದು ಜೀವನ ಮಾಡಬೇಕು ಅಂದ್ರೆ ಇವತ್ತಿನ ಕಾಲಕ್ಕೆ ಬಹಳ ಕಷ್ಟ ಆಗುತ್ತೆ. ಅಮ್ಮ, ನನ್ನ ಮಕ್ಕಳು ನಾನು ಓದಿಸ್ಲಿಲ್ಲಲ್ಲ, ನನ್ನ ಮಕ್ಕಳಿಗೆ ನಾನು ಓದ್ಲಿಲ್ಲ, ನನ್ನ ಮಕ್ಕಳನ್ನು ಓದಿಸ್ಲಿಲ್ಲ ಅಂತ ಅಳ್ತಾರೆ. ಇದನ್ನು ನೋಡಿ ಆದರೂ ಕೂಡ ಸಾಲಿ ಬಿಟ್ಟು ಕಾಲೇಜಿಂದ ಹೊರಗಡೆ ತಿರುಗತಕ್ಕಂಥ ಮಕ್ಕಳು ಒಂದ್ಸಾರಿ ನೋಡ್ರಿ. ಕಾಲೇಜ್ಗೆ ತಂದೆ ತಾಯಿ ಏನೋ ಕಷ್ಟಪಟ್ಟು ಜೀವನ ಮಾಡಾಕ ನಿಮ್ಮನ್ನ ಸಾಲಿಗೆ ಸೇರಿಸ್ತಾರ. ನೀವು ಬಸ್ ಸ್ಟ್ಯಾಂಡು, ಪಾರ್ಕು ಅಲ್ಲಿ ಇಲ್ಲಿ ಸುತ್ತಾಡಿ ಕಾಲೇಜ್ ಬಿಡು ಟೈಮ್ಕ ಮನೆಗೆ ಬರ್ತೀರಿ. ಶಿಕ್ಷಣ ಇಲ್ಲದ ನೋವು ಏನು ಅನ್ನೋದು ಈ ತಾಯಿನ ನೋಡಿ ಕಲೀರಿ. ನನ್ನ ಮಕ್ಕಳಿಗೆ ನಾನು ಶಿಕ್ಷಣ ಕೊಡ್ಸಕ್ ಆಗಲಿಲ್ಲ ನನ್ನ ಈ ಒಂದು ಬಡತನ ಪರಿಸ್ಥಿತಿಯಿಂದ ಅಂತ ಕಣ್ಣೀರು ಹಾಕ್ತಾರೆ. ಆ ಕಣ್ಣೀರು ನೋಡಿ ಆದ್ರೂ ಕೂಡ ಸರಿಯಾಗಿ ಸಾಲಿಗೆ ಹೋಗ್ರಿ, ನಾಲ್ಕು ಅಕ್ಷರ ಕಲೀರಿ. 6 ವರ್ಷದಿಂದ ರಂಗಭೂಮಿಗೇನೋ ಬಂದ್ರಿ.
ಸರ್.
ಯಾವ ಊರಲ್ಲಿ ಅಮ್ಮ ನೀವು ಇದ್ದದ್ದು ಆವಾಗಿನ ಕಾಲಕ್ಕೆ?
ನಾವು 21 ವರ್ಷ ಹುಬ್ಳಿಲೇ ಇದ್ವಿ ಸರ್.
21 ವರ್ಷ ಹುಬ್ಳಿನಲ್ಲಿ.
ಹ್ಞೂ, ನಾನು 1ನೇ ಕ್ಲಾಸ್ ಕಲ್ತಿದ್ದು ಹುಬ್ಳಿಲಿ ಗೌರ್ಮೆಂಟ್ ಸ್ಕೂಲ್ನಲ್ಲೇ ಸರ್.
ಹ್ಞೂ ರೀ.
ಹ್ಞೂ ರೀ. ಅಲ್ಲಿಂದ ನಮ್ಮ ತಾಯಿ ಬಿಡಿಸಿ ಇದೇ ಅರ್ಜುನ್ ಸ್ವಾಮಿ ಹಾಕೊಡೋರ್ ಕಂಪ್ನಿಗೆ ತಿಂಗಳಿಗೆ 30 ರೂಪಾಯಿ ಸಂಬಳಕ್ಕೆ ನಮ್ಮನ್ನ ನಾಟಕ ಕಂಪ್ನಿ ಬಾಲ್ ಪಾರ್ಟ್ಗೆ ಹಾಕಿದ್ರಿ. ಬಡತನ ಪರಿಸ್ಥಿತಿಗೆ. ಅವರು ಟೀಚರ್ ಮನೆ ಮುಟ್ಟ ಬಂದು, ಸುಮಿತ್ರಮ್ಮ, ಹುಡುಗಿಗೆ ಸ್ಕೂಲ್ ಬಿಡಿಸ್ಬೇಡ್ರಿ, ಅವಳು ಜಾಣ ಇದ್ದಾಳೆ, ಓದ್ತಾಳೆ, ಮಾಡ್ತಾಳೆ, ಬಿಡಿಸ್ಬೇಡ್ರಿ ಅಂದ್ರು. ನಮ್ಮ ಪರಿಸ್ಥಿತಿ ಹಿಂಗೈತಿ ಅಂತ ನಮ್ಮ ತಾಯಿ ತಿಂಗಳಿಗೆ 30 ರೂಪಾಯಿಗೆ ನಮಗೆ ನಾಟಕ ಕಂಪ್ನಿ ಒಳಗೆ ಬಾಲ್ ಪಾರ್ಟ್ಗೆ ಅರ್ಜುನ್ ಸರ್ ನಾಕೋಡೋರ್ ಕಂಪ್ನಿಗೆ ನನ್ನ ಬಾಲ್ ಪಾರ್ಟ್ಗೆ ಹಾಕಿದ್ರಿ. ಅದೇ ಫಸ್ಟ್ ಕಂಪ್ನಿ ರೀ.
ಕತೆ ಕೇಳ್ತಾ ಇದ್ರೆ ನನಗೂ ಒಂಥರ ಕಣ್ಣೀರೇ ಬರುತ್ತೆ. ಎರಡನೇ ಸಂದರ್ಶನ ಇದು ನನಗೆ. ನನಗೂ ಇವ್ರು ನೋಡಿದ ಮೇಲೆ ಕಣ್ಣ ನೀರು ಬರುತ್ತೆ, ಏನಪ್ಪ ಇಷ್ಟೊಂದೆಲ್ಲ ಈ ಥರದ ಬದುಕು ನಡೀತೈತಿ ಅಂತ.
ಭಾಳ ಕಷ್ಟಪಟ್ಟಿದ್ದೀವಿ ಸರ್.
ಎರಡನೇದಾಗಿ ನಾನು ಕಣ್ಣೀರು ಹಾಕಿದ್ದು ಅಂದ್ರೆ HM Macha ಕವಿಗಳ ಹೆಂಡತಿ ಬೇಬಕ್ಕ ಅವ್ರನ್ನ ಸಂದರ್ಶನ ಮಾಡಿದಾಗಲೂ ಅತ್ತಿದ್ದೆ. ಇವತ್ತು ನಿಜವಾಗ್ಲೂ ಯಾಕೋ ಅಮ್ಮ ಕಣ್ಣ ನೀರು ಹಾಕೊಂಡು ನೋಡಿದ್ರೆ ಅನ್ಸುತ್ತೆ ಬದುಕು ಎಷ್ಟೊಂದು ಕಷ್ಟ ಅಂತ. ಕಂಪನಿನಲ್ಲಿ ಪಾತ್ರ ಮಾಡಿದ್ರಿ, 6 ವರ್ಷಕ್ಕೆ ಪಾತ್ರ ಚಲೋ ಆಯ್ತು. ಬಾಲ ಪಾತ್ರದಲ್ಲಿ ಯಾವ್ದು ಮಾಡ್ತಾ ಇದ್ರಮ್ಮ?
ನಾನು ಹರಿಶ್ಚಂದ್ರ ನಾಟಕದಲ್ಲಿ ರೋಹಿತಾಶ್ವರ ಮಾಡ್ತಿದ್ದೀನಿ ರೀ.
ಹ್ಞೂ ರೀ.
ಬಾಲಚಂದ್ರ ನಾಟಕದಲ್ಲಿ ಬಾಲಚಂದ್ರನ ಪಾಠ ಮಾಡೇನ್ರಿ.
ಹ್ಞೂ ರೀ.
ಪುಂಡ್ಲಿಕ ನಾಟಕದಲ್ಲಿ ಪುಂಡ್ಲಿಕಂದು.
ಭಕ್ತ ಪುಂಡ್ಲಿಕ.
ಭಕ್ತ ರೀ, ಮಗುನ ಪಾರ್ಟ್ ಮಾಡಿದ್ದೇನೆ ರೀ.
ಹ್ಞೂ.
ಇದು ನಾರಿ ಸಾಹಸ ನಾಟಕದಲ್ಲಿ ಅದರಲ್ಲಿ ಬಾಲ್ ಪಾರ್ಟ್ ಮಾಡಿದ್ದೇನೆ ರೀ.
ಹ್ಞೂ ರೀ.
ಅರ್ಜುನ್ ಸಣ್ಣ ನಾಕೋಡವ್ರ ಕಂಪ್ನಿಗೆಲ್ಲ ಈ ಸಣ್ಣ ಸಣ್ಣ ಪಾರ್ಟ್ಗಳು, ಮಗು ಪಾರ್ಟ್ಗಳನ್ನೇ ಮಾಡ್ಕೊಂತ ಬಂದಿದ್ದೇನೆ ರೀ.
ಅರ್ಜುನ್ ಸಾ ನಾಕೋಡ್.
ಹ್ಞೂ ರೀ.
ಏನ್ ಕಂಪ್ನಿ ಹೆಸರಮ್ಮದು?
ಅವ್ರದ್ದು ವಸಂತ ಕಲಾ ನಾಟ್ಯ ಸಂಘ, ಗದಗ ರೀ.
ಗದಗ. ಅಪ್ಪ ಅಮ್ಮನೂ ಕೂಡ ಅಲ್ಲೇ ಇದ್ರು?
ಇಲ್ರಿ, ಈ ಅಕ್ಕ ಇದ್ರಿ. ಇಲ್ಲೇನು ಈಗ ಇದೇ ಯೋಗಾಪುರದಲ್ಲೇ ಇದಾರ್ರಿ, ಸಚ್ಚಕ್ಕ ಅಂತ ಅಂತ ಹೇಳ್ತೀನಲ್ಲ, ಅವ್ರ ಜೊತೆಲಿ ನನ್ಗೆ ಪಾರ್ಟ್ಗೆ ಅವರೇ ತಾಯಿ, ನಾನೇ ಮಗಳು. ಮಗನೇ ಇರ್ಲಿ ಮಗಳೇ ಇರ್ಲಿ, ಆ ಪಾರ್ಟ್ ಮಾಡ್ಕೊಂಡು ಬಂದಿದ್ದೀನಿ ರೀ ಸರ್.
ಮಾಡ್ಕೊಂಡು ಬಂದ್ರಿ. ಆಮೇಲೆ ಡಾನ್ಸರ್ ಏನಾದ್ರು ಮಾಡಿದ ಆದ್ರ?
ನಾನು ಭರತನಾಟ್ಯ ಡ್ಯಾನ್ಸ್ ಮಾಡಿದ್ದೇನೆ.
ಭರತನಾಟ್ಯ ಮಾಡಿದ್ರಿ?
ಹ್ಞೂ ರೀ. ಆದ್ರೆ ಇಂತ ಈಗಿಂದ ಅಂತ ಈ ಕ್ಯಾಬ್ರೆ ಗಿಬ್ರೆ ಇಲ್ರಿ.
ಇಲ್ಲ, ಭರತನಾಟ್ಯ ಮಾಡಿದ್ರಿ.
ಭರತನಾಟ್ಯ ಅಷ್ಟೇ ರೀ.
ಹಾಡ್ತಿದ್ರ ನೀವ?
ಒಳ್ಳೆ ಹಾಡ್ಕೆ ಇದೆ ಸರ್. ನನ್ನ ಗಂಟ್ಲಿಗೆ ಏನೋ ಮಾಡಿಸ್ಬಿಟ್ರು, ಗಂಟ್ಲಿಗೆ ಹೋಗ್ಬಿಟ್ಟೈತ್ರಿ. ಈಗ ನನಗೆ ಹಾಡ್ಲಿಕ್ಕೆ ಬರಲ್ರಿ.
ಹಾಡ್ಲಿಕ್ಕೆ ಬರಲ್ಲ.
ಇಲ್ರಿ.
ಆಮೇಲೆ ಮುಂದ ಕಥಾನಾಯಕಿ ಪಾತ್ರ ಮಾಡಕತ್ತಿ?
ನಾ ಯಾವಾಗ್ಲೂ ಸಾಧ್ವಿ ಕ್ಯಾರೆಕ್ಟರ್ನೇ ರೀ ನಾನು ಪಾರ್ಟ್ ಮಾಡಿರೋದು.
ಬರೀ ಸಾಧ್ವಿ ಕ್ಯಾರೆಕ್ಟರ್?
ಹ್ಞೂ ರೀ.
ಹಾಸ್ ಪಾತ್ರ ಗೀಸ್ ಪಾತ್ರ?
ಯಾವುದು ಇಲ್ರಿ ಸರ್.
ಆಮೇಲೆ ಪೌರಾಣಿಕ ನಾಟಕಗಳನ್ನ ಏನಾದ್ರು ಆಡಿದ್ರ?
ಆಡಿದೇನ್ರಿ.
ಯಾವ?
ರೇಣುಕಾ ಎಲ್ಲಮ್ಮದ್ರಲ್ಲಿ ಅಮ್ಮದ ತಾಯಿ ಪಾರ್ಟ್ ಮಾಡಿದೇನ್ರಿ, ಎಲ್ಲಮ್ಮನ ಪಾರ್ಟ್.
ಎಲ್ಲಮ್ಮನ ಪಾತ್ರನ ಮಾಡಿದ್ರ?
ಮಂದ್ರೆ ಮಾಡಿದೇನ್ರಿ, ಅದ್ರಲ್ಲಿ ವೃಂದ ಮಾಡಿದೇನ್ರಿ, ಕಿರಿರಾಮ ಮಾಡಿದೇನ್ರಿ, ಭೂ ಕಿರಣ ಮಾಡಿದೇನ್ರಿ.
ಹ್ಞೂ
ಚಿಕ್ಕವಳಿದ್ದಾಗ. ಏನ್ರಿ, ಈಗ ದೊಡ್ಡ ಆದ್ಮೇಲೆ ತಾಯಿ ಅಮ್ಮನ ಪಾರ್ಟ್ ಮಾಡಿದೇನ್ರಿ.
ರೇಣುಕಾದೇವಿ ಪಾತ್ರ.
ರೇಣುಕಾ ದೇವಿ ರೀ.
ಹ್ಞೂ.
ಹರಿಶ್ಚಂದ್ರ ನಾಟಕದಲ್ಲಿ ದುರ್ಗಾದಾಸರ ಜೊತೆಲಿ ತಾಯಿ ಇದು.
ಡಿ ದುರ್ಗಾದಾಸ್.
ಹ್ಞೂ ರೀ, ಅವ್ರ ಜೊತೆಲಿ ತಾರಾಮತಿ ಪಾರ್ಟ್ ರೀ ನಾನು.
ಹ್ಞೂ ರೀ.
ಆಮೇಲೆ ಯಾವಾಗ ಸಿದ್ದಯ್ಯ ಸಾಂಬ ಮಾಡ್ತಿದ್ರಿ.
ಹ್ಞೂ ರೀ.
ತೀರ್ಕೊಂಡ್ರಲ್ರಿ ಅವರು ಎಲ್ಲ.
ಎಲೆವಾಳ ಸಿದ್ದಯ್ಯ.
ಯಾವಾಗ ಸಿದ್ದಯ್ಯ, ದುರ್ಗಾದಾಸರು.
ಹ್ಞೂ ರೀ.
ಅವ್ರ ಜೊತೆ ತಾರಾಮತಿ ಮಾಡ್ತಿದ್ದೇನ್ರಿ. ಆಮೇಲೆ ಚಿತ್ರಾಂಗದ ನಾಟಕದಲ್ಲಿ ಉಲುಪಿ ಪಾಠ ಮಾಡ್ತಿದ್ದೇನ್ರಿ.
ಹ್ಞೂ ರೀ.
ಹ್ಞೂ ರೀ.
ಯಾವಾದ್ರು ಡೈಲಾಗ್ ನೆನಪದವಮ್ಮ?
ಒಂದು ನೆನಪಿಲ್ರಿ ಸರ್. ಹರಿಶ್ಚಂದ್ರ ನಾಟಕದ ಅದನ್ನು ಆ ನಾಟಕ ಇಲ್ಲೇ ಶೇಖ್ ಮಾಲಕ್ರ ಕಂಪ್ನಿಲಿ ಇಲ್ಲಿ ಕುಂದ್ರಿಸಿದ್ದೀನಿ ಅದನ್ನ.
ಹ್ಞೂ.
ದೆಹಲಿವರೆಗೂ ಆಡಿ ಬಂದ್ರಿ ಆ ನಾಟಕ.
ಹ್ಞೂ ರೀ. ಯಾವ್ದಾರ ಒಂದು ಮಾತು ಡೈಲಾಗ್ ನೆನಪದವಮ್ಮ?
ತಾರಾಮತಿದ ಮಾತು ಏನು ನೆನಪು ಇಲ್ಲ ಸರ್.
ತಾರಾಮತಿ, ರೇಣುಕಾ ಎಲ್ಲ ಮುಂದೆ ರೇಣುಕಾದೇವಿ ಪಾತ್ರದ ಯಾವ್ದಾರ ಡೈಲಾಗ್ ನೆನಪದವ?
ಏನು ನೆನಪು.
ಮತ್ತೆ ಯಾವ ನಾಟಕದ ಡೈಲಾಗ್ ನೆನಪದವಮ್ಮ ನಿಮ್ಗೆ?
ಏನಿಲ್ಲ ರೀ. ಸಾಮಾಜಿಕ ನಾಟಕ ಬೇಕಾದ್ರೆ ಒಂದು ಆ ತಾಯಿ ಕರಳು, ಅದು ಹಗಲೆಲ್ಲ ಆಡ್ತಿದ್ವಿ ಅಂತೇಳಿ ಆ ತಾಯಿ ಕರಳು ನಾಟಕದ ಒಂದು ನೆನಪಿದೆ ನೋಡಿ ಸರ್.
ಹೇಳಿ ಅಮ್ಮ. ತಾಯಿ ಕರಳು ದುತ್ತರ್ಗಿ ಅವ್ರದ್ದು ಇರ್ಬೇಕಲ್ಲ?
ದುತ್ತರ್ಗಿ ಅವ್ರದ್ದು, ಹ್ಞೂ.
ದುತ್ತರ್ಗಿ ಅವ್ರದ್ದು.
ದುತ್ತರ್ಗಿ.
ಹೇಳಿ ಅಮ್ಮ, ಒಂದು ಅದ್ರಾಗ ಒಂದು ಡೈಲಾಗ್ ಹೇಳಿ ಯಾವ್ದಾದ್ರು.
ಒಂದು ಹೇಳ್ತೀನಿ ನೋಡ್ರಿ ಸರ್.
ದೊಡ್ಡದೇ ಹೇಳಿ.
ಹ್ಞೂ. ಮಗನೇ, ಮಗನೇ ಮಹಾಂತೇಶ, ಕೊನೆಗೂ ನಿನ್ನನ್ನು ಅಗಲಬೇಕಾಯ್ತೆ ಕಂದ. ತಾಯಿ ಜಗಜ್ಜನನಿ, ಇಂದಿನಿಂದ ಇವನು ನನ್ನ ಮಗನಲ್ಲವಮ್ಮ, ನಿನ್ನ ಮಗನು. ನಿನ್ನ ಉಡಿಯಲಿಟ್ಟು ಕಳಿಸುತ್ತಿರುವೆ ತಾಯಿ. ನನ್ನ ಮಗನು ಸ್ನಾನಕ್ಕೆಂದು ಕೆರೆ, ಬಾವಿ, ಹೊಳೆಗಳಲ್ಲಿ ಇಳಿಯುವಾಗ ಮೀನು ಮೊಸಳೆಗಳಿಂದ ಅವನನ್ನು ರಕ್ಷಿಸಮ್ಮ. ಓ ಗುಡುಗು ಮಿಂಚು ಸಿಡಿಲು ಗಾಳಿಗಳೇ, ನನ್ನ ಮಗನು ನಡೆಯುವ ಸಮಯದಲ್ಲಿ ಕೇಡೆರಿಸಿದರೆ ಈ ಹಡೆದೊಡೆದಿನ ಶಾಪ ತಟ್ಟಿತು ಜೋಕೆ.
ಹೋಗಿ ಬಾ ಮಗನೇ, ಹೋಗಿ ಬಾ. ಆ ತಾಯಿ ಬನಶಂಕರಿಯೇ ನಿನ್ನನ್ನು ರಕ್ಷಿಸಲಿ ಕಂದ, ಹೋಗಿ ಬಾ ಅಂದ್ರೆ ಮಿಲ್ಟ್ರಿ ಹೋಗ್ತಾನ್ರಿ ಸರ್.
ಮಿಲ್ಟ್ರಿಗೆ ಹೋಗೋ ಮಗನ ಕಳಿಸ್ಕೊಡ್ತೀನಿ.
ಹ್ಞೂ. ಹ್ಞೂ.
ಆ ಮಗನ ಡೈಲಾಗ್ ಹೇಳೋ ಹೊತ್ನ್ಯಾಗ ಈ ಮಗ ನೆನಪಾಗ್ತಾ ಇದ್ನ ನಿಮ್ಗೆ?
ಆಗ್ತಿತ್ತು. ನನ್ನ ಮನಸಾರೆ ಪ್ರೀತಿ ಪಾರ್ಟ್ರಿ ಸರ್ ಅದು, ತಾಯಿ ಪಾರ್ಟು.
ತಾಯಿ ಪಾತ್ರ.
ಹ್ಞೂ ರೀ.
ಯಾಕಂದ್ರ ಈ ಮಗ ಏನು ಹೋದ್ನಲ್ಲ, ಈ ಮಗ ಹೋಗಿದ್ದು ನಿಮ್ಗೆ ನೆನಪಾಗ್ತಾ ಇದ್ನ?
ಧುತ್ತರಗಿ ಅವ್ರ ಮಗ ಇದೆ ಹರಿಶ್ಚಂದ್ರ ನಾಟಕಕ್ಕೆ, ಇದು ಬೆಂಗಳೂರು ಹತ್ರ ಯಾವ್ದೋ ಊರಿಗೆ ನಾಟಕ ಕಾಂಟ್ರಾಕ್ಟ್ ಹಿಡಿದಿದ್ರಿ ಶೇಖ್ ಮಾಲಕರು. ಅವರು ಧುತ್ತರಗಿ ಅವ್ರ ಮಗನೇ ಕ್ಯಾಶೋಕ್ ಬಂದಿದ್ರು. ಎಲ್ಲರೂ ಜೀಪ್ ಒಳಗ್ ಕುಂತಿದ್ವಿ. ಆಶಮ್ಮ ಅಂತಿದ್ದಾಳಲ್ಲ, ಆಶಮ್ಮ ಅವಳನ್ನ ಲೋಲಮ್ಮರ್ ಅಂದ್ರೆ ಯಾರು, ಎಲ್ಲದಾರ ಅಂತ ಕೇಳ್ಯಾರ ಅವರು.
ಆಶಾ. ಹ್ಞೂ ರೀ.
ಎಲ್ಲ ಹಿಂಗ್ ಜೀಪ್ನಲ್ಲಿ ಕುಂತಿದ್ವಿ ನಾವೆಲ್ಲ, ಹೊಂಟಿತ್ರಿ ಜೀಪು. ತುಮಕೂರ್ ಹತ್ರ ಎಲ್ಲೋ ನಾಟಕ ಐತ್ರಿ.
ಹ್ಞೂ ರೀ.
ಅಂದ್ಕೂಡ್ಲೆ ಇಲ್ಲೇ ನಿಮ್ ಸಾಲ್ ಒಳಗೆ ಅಲ್ಲಿ ಲಾಸ್ಟ್ ಕುಂತಿದಾರ ನೋಡ್ರಿ, ಅವರೇ ಲೋಲಮ್ಮಕ್ಕ ಅಂತ ಆಕಿ ಆಶಮ್ಮ ಅಂದ್ಲು. ನಮಸ್ಕಾರಮ್ಮ ಅಂತಂದ್ರು. ನಮ್ ತಂದೆ ಇಲ್ರಿ, ಅವ್ರ ಮಗ.
ಧುತ್ತರಗಿಯವ್ರು. ಹ್ಞೂ, ಬಸವರಾಜ. ವಿರೂಪಾಕ್ಷಿ.
ವಿರೂಪಾಕ್ಷಿ ಕ್ಯಾಶು ಬಾರ್ಸ್ತಾರೆ.
ಕ್ಯಾಶವ್ ವಿರೂಪಾಕ್ಷನ.
ಅವರು, ಅಮ್ಮ ನಿಮ್ಮ ಪಾರ್ಟು ನಮ್ಮ ಅಪ್ಪಾಜಿ ಭಾರಿ ನೆನೆಸ್ತಿದ್ರು ಅಮ್ಮ, ನಾವೊಮ್ಮೆ ಇಲ್ಕಲ್ಗೆ ನಾಟಕ ಆಡ್ಬೇಕು ಅಂತ ಮಾಡಿದೀನಿ, ನೀವು ಬಂದ್ ಪಾರ್ಟ್ ಮಾಡ್ತೀರಾ ಅಂತ ಹೇಳಿ ಕೇಳಿದ್ರು ನನಗೆ. ಆಯ್ತಣ್ಣ, ನಾನು ಬಂದ್ ಮಾಡ್ತೀನಿ, ನೀವು ಯಾವಾಗ ಇಟ್ಕೊಂತೀವಿ ಹೇಳ್ರಿ, ನಾನು ಬಿಜಾಪುರದಲ್ಲೇ ಇರ್ತೀನಿ ಅಂತ ನಾನು ಹೇಳಿದೆ. ಒಳ್ಳೆ ಅವ್ರು ತಿರುಗಿ ನನಗೂ ಭೇಟಿ ಇಲ್ಲ, ಅವ್ರಿಗೂ ನನಗೂ ಭೇಟಿ.
ವಿರೂಪಾಕ್ಷನ ಅಲ್ಲೇ ಸುಳಿಬಾವಿನಲ್ಲೇ ಇದ್ದಾರೆ ಅಂತ ಅನ್ಕೊಂತೀನಿ. ನನಗೂ ಸ್ವಲ್ಪ ಲಿಂಕ್ ತಪ್ಪೋತು. ಅವರ ಬಸವರಾಜನ ಅವರು ತೀರೋದ್ರು, ನಾಟಕದ ಥಿಯೇಟರ್ ಬರಿತಿದ್ರು. ಅವ್ರದ್ದು ಅಕಸ್ಮಾತಾಗಿ ಅವ್ರ ಮಗ ಬಸವರಾಜ್ ಅವ್ರ ಮಗನ ಹೆಸರು ನನಗೆ ಮರ್ತೋತಿ ಇವತ್ತು, ಹನುಮಂತ ಸಾಗರದಲ್ಲಿದ್ದಾರೆ. ಅವರೇ ಒಂದ್ಸಾರಿ ತಮ್ಮ ನಾಟಕದ ಪರದೆಗಳನ್ನ ಮಾರಾನ ಅಂದ್ರು. ಆಯ್ತು ಮಾರಾನ, ಒಂದು ರೇಟ್ ನೋಡ್ತೀನಿ ತಡಿ, ಯಾರಿಗಾನ ಕೇಳ್ತೀನಿ ಅಂದಾಗ, ಇಲ್ಲ ನಾ ಅಜ್ಜಾರ್ ಕಂಪ್ನಿಗೆ ದೇಣಿಗೆ ಕೊಟ್ಟು ಬಿಡೋಣ, ಮಾರ್ಕೊಂಡು ದುಡ್ಡನ್ನ ತಗೊಂಡು ಏನು ಮಾಡೋದೈತೆ ಅಂದಾಗ ಅವ್ರ ಮನೆಗೆ ಹೋಗಿದ್ದೆ, ಅವತ್ತ ನೋಡಿದೇನೆ. ಮತ್ತೆ ಆ ಹುಡುಗನ ಹೆಸರು ನನಗೂ ಇವತ್ತು ಮರ್ತೋಯ್ತು.
ಅದೇ ರೀ, ಅವ್ರದ್ದು ಹೆಸರು.
ವಿರೂಪಾಕ್ಷನ ಸುಳಿಬಾವಿನಲ್ಲಿ ಇದ್ರು ಅಷ್ಟೇ, ಭಾಳ ದಿವಸದಿಂದ ನೋಡಿದೀನಿ. ಅವ್ರ ಮಗಳು ಒಬ್ರು ಶ್ರೀದೇವಿ ಧುತ್ತರಗಿ ಅವರು ಬೆಂಗಳೂರು ಹತ್ರ ಕನಕಪುರಕ್ಕೆ ಅದಾರ. ಅವ್ರು ಆಗಾಗ ಫೋನಲ್ಲಿ ಮಾತಾಡ್ತೀವಿ. ಓಕೆ, ಇಲ್ಲಿಗೆ ಭಾಗ 2ನ್ನ ಮುಕ್ತಾಯ ಮಾಡ್ತೀನಿ. ಮತ್ತೆ ಭಾಗ 3ನ್ನ ಮತ್ತೆ ಮುಂದುವರಿಸ್ತೀನಿ.